ಮೂವತ್ತನೇ ಪ್ರಶ್ನೆಯನ್ನ ಗಮನಿಸಿ. ಸಮವಾದ ತ್ರಿಜ್ಯವಿರುವ ಗೋಳ ಮತ್ತು ಅರ್ಧ ಗೋಳಗಳ ಘನಫಲಗಳ ಅನುಪಾತವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಒಂದು ಅರ್ಧ ಗೋಳವಿದೆ ಮತ್ತು ಇನ್ನೊಂದು ಗೋಳ ಮತ್ತು ಅರ್ಧ ಗೋಳ. ಸೊ ಇದರಲ್ಲಿ ಈ ಒಂದು ಅರ್ಧ ಗೋಳದ ಮತ್ತು ಗೋಳದ ತ್ರಿಜ್ಯ ಏನಾಗಿದೆ ಅಂತೆ, ಒಂದೇ ಇದೆ ಅಂತೆ, ಸಮನಾಗಿದೆ. ಸೊ ಇದು ಮೂರು ಸೆಂಟಿಮೀಟರ್ ಇದ್ರೆ ಈ ಒಂದು ಅರ್ಧ ಗೋಳದ ತ್ರಿಜ್ಯ ಕೂಡ ಏನಾಗುತ್ತೆ, ಮೂರು ಸೆಂಟಿಮೀಟರ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಉದಾಹರಣೆಗೆ ಹೇಳ್ತಾ ಇದ್ದೀನಿ ನಾನು. ಸೊ ಇಲ್ಲಿ ಈ ಎರಡು ತ್ರಿಜ್ಯ ಗೋಳ ಮತ್ತು ಅರ್ಧ ಗೋಳಗಳ ಘನಫಲಗಳು ಅನುಪಾತಗಳು ಹೇಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ನಮ್ಗೇನ್ ಗೊತ್ತಿದೆ, ಇಲ್ಲಿ ಅರ್ಧ ಗೋಳದ ಘನಫಲದ ಸೂತ್ರ ಗೊತ್ತಿದೆ, ಗೋಳದ ಘನಫಲದ ಸೂತ್ರ ಗೊತ್ತಿದೆ. ಸೊ ಇಲ್ಲಿ ಬರ್ಕೊಳ್ಳೋಣ, ಅರ್ಧ ಗೋಳದ ಘನಫಲ, ಅರ್ಧ ಗೋಳದ ಘನಫಲ ಘನಫಲ ಎಷ್ಟಿದೆ, ಅರ್ಧ ಗೋಳದ ಘನಫಲ ಎಷ್ಟು ಹೇಳುತ್ತೆ, ಎರಡು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್ ಅಲ್ವಾ. ಸೊ ಎರಡು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್. ಸೊ ಇದನ್ನ ನಾನು ಏನ್ ಮಾಡ್ತೇನೆ, ಅರ್ಧ ಗೋಳ ಅಲ್ವಾ. ಸೊ ಇಲ್ಲಿ ವಿ ಎ ಅಂತ ಡಿನೋಟ್ ಮಾಡ್ತೇನೆ. ಸೊ ಅದೇ ರೀತಿ ಗೋಳದ ಘನಫಲ, ಸೊ ಗೋಳದ ಘನಫಲ ಘನಫಲ ಸೊ ಇದನ್ನ ವಿ ಜಿ ಅಂತ ಡಿನೋಟ್ ಮಾಡ್ತೇನೆ. ಸೊ ಇದೇನಾಗತ್ತೆ, ನಾಲ್ಕು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್ ಆಗತ್ತೆ. ಸೊ ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು, ಇಲ್ಲಿ ಗೋಳದ ಘನಫಲ ಮತ್ತು ಅರ್ಧಗೋಳದ ಘನ ಘನಫಲಗಳ ಅನುಪಾತವನ್ನ ಹೇಳ್ಬೇಕು. ಸೊ ಹಾಗಾದ್ರೆ ಇದನ್ನ ಏನ್ ಬರ್ಕೊಳ್ಳೋಣ ನಾವು, ವಿ ಜಿ ಗೋಳದ ಘನಫಲ ಬಾಗಿಲೆ ಅರ್ಧಗೋಳದ ಘನಫಲ. ಸೊ ಇವುಗಳ ಅನುಪಾತಗಳು ಏನಾಗತ್ತೆ, ಇಲ್ಲಿ ಗೋಳದ ಘನಫಲದ ಸೂತ್ರ ಏನು, ನಾಲ್ಕು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್ ಬಾಗಿಲೆ ಏನಾಗತ್ತೆ, ಅರ್ಧ ಗೋಳದ ಘನಫಲ ಇದೇನಿದೆ ಎರಡು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್ ಆಗತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿ ಫೋ ನಾಲ್ಕು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್ ಗುಣಿಸು ಮೂರು ಬಾಗಿಲೆ ಎರಡು ಪೈ ಆರ್ ಕ್ಯೂಬ್ ಆಗತ್ತೆ, ಪೈ ಆರ್ ಕ್ಯೂಬ್. ಸೊ ಇಲ್ಲಿ pi r cube pi r cube cancel, two ones ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಮೂರ್ ಒಂದ್ಲೆ ಮೂರು, ಮೂರ್ ಒಂದ್ಲೆ ಮೂರ್ ಆಗತ್ತೆ. ಸೊ ಇದು ಏನಾಗತ್ತೆ, ಎರಡು ಬಾಗಿಲೆ ಒಂದು ಅಲ್ವಾ. ಸೊ ಇಲ್ಲಿ ಎರಡು ಬಾಗಿಲೆ ಒಂದು ಆಗತ್ತೆ. ಸೊ ಇದೇನಾಗತ್ತೆ, ಎರಡು ಅನುಪಾತ ಒಂದು ಏನಾಯ್ತು, ಈ ಗೋಳ ಮತ್ತು ಅರ್ಧಗೋಳದ ಘನಫಲಗಳ ಅನುಪಾತಗಳು ಆಯ್ತು. ಓಕೆ.